ಸರ್ ವೆಂಕಟರಾಮ್ ಸರ್.
ಕರೆದಾಗ ಎದುರಿಗೆ ಬರುವೆ, ಬಯಸೋರ ಮನಸ್ಸಲ್ಲಿ ಇರುವೆ, ವರ ನೀಡೋ ಪುರುಷೋತ್ತಮ ಕೃಷ್ಣ. 16,000 ಮಡದಿ ಕೇಳುವೆ ನೀ ಮನೆ ಮನೆ ಬರದಿ, ನನಗಂತೂ ಇದೆ ಭಿನ್ನ ಕೃಷ್ಣ. ಬಾರ ಬಾರ ವೇಣುನಾಥ ಸ್ವರಗಳ ಹರಿಸು, ಪ್ರಾಣದೇವ ಆಂಜನೇಯ ಬಯಕೆಯ ತಿಳಿಸು, ಹನುಮನ ಉಸಿರಲಿ ನೀನೇ ಮೆರಿದ ಪ್ರಾಣ ಕೃಷ್ಣ, ನಿನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ, ನನ್ನ ನಂದನ ನೀನು ನನ್ನ ಬಂದ.
ನಾಳೆಗೆ ಬರುವಾಗ ನಿಮ್ಮ ಫ್ರೆಂಡ್ಸ್ ಹೇಳಿ ಕರ್ಕೊಂಡ್ ಬರ್ಬೇಕು. ಏಯ್ ಬಾರೋ, ಅಲ್ಲಿ ಆಟ ಆಡಿಸ್ತಾರೆ, ಮನೇಲಂತೂ ಆಟ ಆಡ್ಸಲ್ಲ. ಇಲ್ಲಿ ಯಾರು ಗಣಿತ, ವಿಜ್ಞಾನ, ಇಂಗ್ಲಿಷ್ ಹೇಳ್ಕೊಡೋದಿಲ್ಲ. ಹೇಳ್ಕೊಡೋದಿಲ್ಲ ಅಂದ್ರೆ ಪ್ರಶ್ನೆ ಉತ್ತರ ಹೇಳ್ಕೊಡೋದಿಲ್ಲ, ಬೇರೆ ರೀತಿ ಓದಿಸ್ತಾರೆ ಅಷ್ಟೇ. ನ್ಯೂಸ್, ಈಗ ನ್ಯೂಸ್ ರೀಡಿಂಗ್ ಓದ್ಲಿಕ್ಕೆ ಬರ್ಲಿ ಅಂತ ಓದಿಸ್ತಾರೆ ಅಷ್ಟೇ. ನೀವು ಓದಕ್ ಬರ್ಲಿಲ್ಲ, ತಪ್ಪು ಮಾಡಿದ್ರಿ ಅಂದ್ರೆ ಯಾರು ಬೈಯಲ್ಲ ನಿಮ್ನ, ಯಾರು ಬೈಯಲ್ಲ. ಓದಿಸ್ಲಿಕ್ಕೆ ನಿಮ್ಮನ್ನ ಪ್ರಯತ್ನ ಪಡ್ತಾರೆ, ಗೊತ್ತಾಯ್ತಲ್ವಾ? ಆಮೇಲೆ ಕೆಲವೆಲ್ಲ ಬಹಳ ಖುಷಿ ಕೊಡ್ತಕ್ಕಂಥ ಕತೆಗಳನ್ನ ಹೇಳ್ತಾರೆ. ನರಿ ಕತೆ. ನರಿ ಅಂದ್ರೆ ಬುದ್ಧಿವಂತ ನರಿ ಅಂತ ಹೇಳ್ತೀವಲ್ವಾ? ಅದ್ ಹೇಗೆ ಬುದ್ಧಿವಂತ ನರಿ ಅಂತ ಹೇಳ್ತಾರೆ. ಸಿಂಹ, ಹುಲಿ, ಹೌದಲ್ವಾ?
ಸೊ ಪ್ರಾಣಿಗಳ ಕತೆ, ಸಸ್ಯಗಳ ಕತೆ, ಮತ್ತೆ ನಮಗೆ ಕ್ಯೂರಿಯಾಸಿಟಿ ಹುಟ್ಟಬೇಕು ಮಕ್ಕಳೇ. ಈಗ ತೆಂಗು ಮರ ನೋಡಿದೀರಲ್ವ ಎಲ್ಲರೂ? ನೋಡಿದಾರ ಇಲ್ವಾ? ತೆಂಗಿನ ಮರ ನೋಡದೇ ಇರೋರು ಯಾರಿಲ್ಲಿ? ಎಲ್ಲರೂ ನೋಡಿದೀರಿ. ಏನೇನ್ ಕೊಡುತ್ತೆ ಅದು? ಎಳ್ನೀರು, ಆಮೇಲೆ
ಶಿಬಿರದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಲಾವಣ್ಯ ಕುಮಾರ್ ಅವರಿಗೆ ಈ ಒಂದು ಶಿಬಿರದ ಪರವಾಗಿ ಸ್ವಾಗತ.
ಮಟ್ಟದಲ್ಲಿ ಮಾಡಿದಾಗ ಮಕ್ಕಳು ಮತ್ತು ಶಾಲೆಯ ನಡುವಿನ ಮತ್ತು ಶಿಕ್ಷಣದ ನಡುವಿನ ಬಾಂಧವ್ಯ ಹೆಚ್ಚಾಗುತ್ತೆ. ಲಾಂಗ್ ಟೈಮ್ 1 ಮತ್ತು 1.5 ತಿಂಗಳು ಮಕ್ಕಳು ಮನೆಯಲ್ಲಿ ಕಳೆದಾಗ ಶಿಕ್ಷಣವನ್ನು ಮರೀತವೆ. ಜೊತೆಗೆ ಗ್ರಾಮೀಣ ಕಲೆಗಳನ್ನು ಸಹ ಮಕ್ಕಳಲ್ಲಿ ಬೆಳೆಸೋದು ಸರ್ಕಾರದ ಉದ್ದೇಶ. ಇವೆಲ್ಲ ನೋಡಿ, ಇವೆಲ್ಲ BO sir ಹೇಳ್ದಾಗೆ ಕಾಲು ನೋಯ್ತಾ ಇದೆಯಲ್ವಾ? ನೋಯ್ತಾ ಇಲ್ವಾ? ನನಗೆ ಹೇಳು, ಪಾಠವನ್ನು ಚೆನ್ನಾಗಿ ಕೇಳ್ತಾರೆ ಅಂತ ನಿಜನಾ? ಹಾಗಾದ್ರೆ ಒಂದು 5 ನಿಮಿಷ ಮಾತಾಡ್ಬೋದಾ ನಾನು?
ಮತ್ತೆ ಕೆಲವೊಂದು ಕ್ರಾಫ್ಟ್ಸ್ಗಳನ್ನ ಕಟ್ ಮಾಡೋದನ್ನ ಹೇಳ್ಕೊಡ್ತೀವಿ. ಮತ್ತೆ ತಿನ್ನೋದಕ್ಕೂ ಹಣ್ಣುಗಳು, ಕೆಲವೊಂದು ತಿಂಡಿಗಳನ್ನು ಸಹ ವಿತರಣೆ ಮಾಡ್ತೇವೆ. ಇವತ್ತೊಂದಿನ ಬಂದು ಹೋಗೋದಲ್ಲ. ನಿಮಗೆ ವಿತರಣೆ ಮಾಡ್ತಕ್ಕಂಥ ಬುಕ್ಗಳಿಗೆ ಶಿಕ್ಷಕರು ಇವರು ಶಿವರಾಮ್ ಸರ್ ನೀವು ಹೆಸರನ್ನ ಬರೆಸ್ತಾರೆ. ಬರ್ದಾದ್ಮೇಲೆ ನೀವು ಅದನ್ನ ತಗೊಂಡು ಹೋಗ್ಬೇಡಿ, ಇಲ್ಲೇ ಇಟ್ಟೋಗ್ಬೇಕು. ಅರ್ಥ ಆಯ್ತಾ? ಶಿಬಿರದ ಕೊನೆಯ ದಿನ ಇರುತ್ತಲ್ಲ, ಅವತ್ತು ನಿಮ್ಗೆ ಪ್ರತಿದಿನ ನೀವು ಏನೇನ್ ಕಲ್ತ್ರಿ, ಏನೇನ್ ಚಟುವಟಿಕೆಗಳನ್ನ ಮಾಡಿದ್ರಿ ಎಲ್ಲಾನು ನಿಮ್ ನಿಮ್ಮ ಬುಕ್ ನಲ್ಲಿ ಬರ್ದು ತೋರಿಸಿ, ಆಮೇಲೆ ಅಂತಿಮ ದಿನದಲ್ಲಿ ಎಲ್ಲರೂ ಅದನ್ನ ಮನೆಗೆ ತಗೊಂಡ್ ಹೋಗ್ಬೇಕು. ಆಯ್ತಾ? ಪ್ರತಿದಿನ ಬರ್ತೀರಾ ಎಲ್ರು? ಯಾರು ಮಿಸ್ ಮಾಡ್ಬಾರ್ದು. ನಿಮ್ಮ ಫ್ರೆಂಡ್ಸ್ಗಳನ್ನು ಸಹ ಕರ್ಕೊಂಡ್ ಬರ್ಬೇಕು. ಅರ್ಥ ಆಯ್ತಾ? ಇಷ್ಟು ದಿನ ಬರೀ ಸಿಟಿನಲ್ಲಿ ಮಾತ್ರ ಒಂದು ಸಮ್ಮರ್ ಕ್ಯಾಂಪ್ಗಳು ಆಗ್ತಿತ್ತಲ್ವಾ? ನೋಡಿ, ನಿಮಗೋಸ್ಕರ ನಾವು ಹಳ್ಳಿನಲ್ಲೂ ಸಹ ಸಮ್ಮರ್ ಕ್ಯಾಂಪ್ ಮಾಡ್ಬೇಕು. ಎಲ್ಲ ಮಕ್ಕಳಿಗೂ ಸಹ ಆ ಒಂದು ಆಟಗಳನ್ನ ಆಟ ಆಡಿಸ್ಬೇಕು ಅಂತ ಮಾಡ್ತಾ ಇದ್ವಿ. ಎಲ್ಲರೂ ಚೆನ್ನಾಗಿ ಬಳಸ್ಕೋಬೇಕು. ಬಳಸ್ಕೊಳ್ತೀರಾ? ಓಕೆ, ಆಯ್ತು.
ಹೊರಗಡೆ ಬಿಟ್ಮೇಲೆ ಅವ್ನು ಸಿಗೋದ್ ಕಷ್ಟ.
ಈ ಬೇಸಿಗೆ ಶಿಬಿರ ಕಾರ್ಯಕ್ರಮ ಈಗ ಹೋಗ್ತೀನಿ ಸರ್ ಆಫೀಸ್ಗೆ.
ಬನ್ನಿ, ಕೊಟ್ ಬನ್ನಿ, ಈ ಕಡೆಯಿಂದ ಕೊಟ್ಬಿಡಿ ಅಂತ.
ಮಧ್ಯಾಹ್ನ ಅದೇ 4 ಗಂಟೆಗೆ ಒಂದು.
ಕೊಟ್ಟವ್ರು ಬರ್ರಪ್ಪ ಹೊರಗಡೆಗೆ.
ಹೌದಾ? ಅದೇ ಸರ್.
ಇವಳು ಕೊಡಿ, ಇವಳು ಕೊಡಿ, ಇವಳು. ಹಾ, ಇಸ್ಕೊಂಡವ್ರು ಬನ್ನಿ. ಇವಳು ಇಲ್ಲಿ ಇಲ್ಲಿ ಇವಳಿಗೆ ನೂಕಾಡ್ತಾವ್ರೆ, ಇವ್ರು ಕೊಟ್ಬಿಡಿ. ಬನ್ನಿ, ಈಸ್ಕೊಂಡವ್ರು ಬರ್ರಪ್ಪ, ಬನ್ನಿ ಈಸ್ಕೊಂಡವ್ರು.